ನಿಮ್ಮ ಮೊದಲ ಪ್ರಶ್ನೆ, ಮದುವೆ ದಂಪತಿಗಳಿಗೆ ಗೋರಂಟಿ ಹಚ್ಚುವ ಉದ್ದೇಶವೇನು? ಆಪ್ಷನ್ಸ್: ಎ ಸಂಪ್ರದಾಯಕ್ಕೆ, ಬಿ ಸಂಭೋಗಕ್ಕೆ, ಸಿ ಏಕಾಗ್ರತೆಗೆ ಮತ್ತು ಡಿ ದೇಹವನ್ನು ತಂಪಾಗಿಡಿಸಲು. ಸರಿಯಾದ ಉತ್ತರ ಆಪ್ಷನ್ ಡಿ ದೇಹವನ್ನು ತಂಪಾಗಿರಿಸಲು. ಮದುವೆ ದಂಪತಿಗಳಿಗೆ ದೇಹವನ್ನು ತಂಪಾಗಿರಿಸಲು ಗೋರಂಟಿಯನ್ನು ಹಚ್ಚಲಾಗುತ್ತದೆ. ಪ್ರಶ್ನೆ ಎರಡು, ಮಕ್ಕಳಿಗೆ ತಂಪು ಪಾನೀಯವನ್ನು ಕೊಡುವುದರಿಂದ ಅವರ ಯಾವ ದೇಹದ ಭಾಗ ಬೇಗ ಹಾಳಾಗುತ್ತದೆ? ಆಪ್ಷನ್ಸ್: ಎ ಹಲ್ಲುಗಳು, ಬಿ ಕಿಡ್ನಿ, ಸಿ ಮೂತ್ರಪಿಂಡ ಮತ್ತು ಡಿ ಕಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಹಲ್ಲುಗಳು. ಮಕ್ಕಳಿಗೆ ಹೆಚ್ಚು ತಂಪು ಪಾನೀಯಗಳನ್ನು ಕೊಡುವುದರಿಂದ ಅವರ ದೇಹದಲ್ಲಿ ಮೊದಲು ಹಲ್ಲುಗಳು ಹಾಳಾಗುತ್ತವೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಅಧಿಕ ರಕ್ತದೊತ್ತಡವು ದೇಹದ ಯಾವ ಭಾಗ ಹಾಳಾಗಲು ಕಾರಣವಾಗಬಹುದು? ಆಪ್ಷನ್ಸ್: ಎ ಮೂತ್ರಪಿಂಡ, ಬಿ ಹೃದಯ, ಸಿ ಯಕೃತ್ ಮತ್ತು ಡಿ ಕಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡ. ಅಧಿಕ ರಕ್ತದೊತ್ತಡವು ದೇಹದ ಮೂತ್ರಪಿಂಡವನ್ನು ಹಾಳಾಗಲು ಕಾರಣವಾಗಬಹುದು. ಪ್ರಶ್ನೆ ಐದು, ಯಾವ ಪಾತ್ರೆಯಲ್ಲಿ ಬೇಯಿಸಿದ ಅನ್ನ ತಿನ್ನುವುದು ಕ್ಯಾನ್ಸರ್ ಕಾಯಿಲೆಗೆ ಕಾರಣವಾಗಬಹುದು? Options: A steel, B aluminium, C ಕಬ್ಬಿಣ ಮತ್ತು ಡಿ ಕಲ್ಲು. ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಯೂಮಿನಿಯಂ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಬೇಯಿಸಿದ ಅನ್ನ ತಿನ್ನುವುದರಿಂದ ಕ್ಯಾನ್ಸರ್ ಕಾಯಿಲೆಗೆ ಕಾರಣವಾಗಬಹುದು. ಪ್ರಶ್ನೆ ಆರು, ಕಿಡ್ನಿಯಲ್ಲಿ ಕಲ್ಲು ಬರಲು ಕಾರಣವಾಗುವ ತರಕಾರಿ ಯಾವುದು? ಆಪ್ಷನ್ಸ್: ಎ ಬೀಟ್ರೂಟ್, ಬಿ ಗೆಡ್ಡೆಕೋಸು, ಸಿ ಕ್ಯಾರೆಟ್ ಮತ್ತು ಡಿ ಟೊಮೊಟೊ. ಸರಿಯಾದ ಉತ್ತರ ಆಪ್ಷನ್ ಡಿ ಟೊಮೊಟೊ. ಟೊಮೊಟೊವನ್ನು ಹೆಚ್ಚು ತಿನ್ನುವುದರಿಂದ ಕಿಡ್ನಿಯಲ್ಲಿ ಕಲ್ಲು ಬರಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಏಳು, ಹಲ್ಲಿಗಳನ್ನು ಯಾವ ವಸ್ತುವಿನಿಂದ ಹೊರಹೋಗುವಂತೆ ಮಾಡಬಹುದು? ಆಪ್ಷನ್ಸ್: ಎ ಅಗರಬತ್ತಿ, ಬಿ ಕರ್ಪೂರ, ಸಿ ಸೊಳ್ಳೆಬತ್ತಿ ಮತ್ತು ಡಿ ಬೆಳ್ಳುಳ್ಳಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಪೂರ. ಹಲ್ಲಿಗಳನ್ನು ಕರ್ಪೂರ ಹಚ್ಚುವುದರಿಂದ ಹೊರಹೋಗುವಂತೆ ಮಾಡಬಹುದು. ಪ್ರಶ್ನೆ ಎಂಟು. ಒಂದು ವಸ್ತುವನ್ನು ಅದರ ಎರಡು ಪಟ್ಟು ದೊಡ್ಡದಾಗಿ ಕಾಣುವಂತೆ ನೋಡುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಸಿಂಹ, ಬಿ ಮನುಷ್ಯ, ಸಿ ಆನೆ ಮತ್ತು ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಆನೆಯು ತನಗೆ ಕಾಣುವ ವಸ್ತುವು ಅದಕ್ಕೆ ಎರಡು ಪಟ್ಟಷ್ಟು ತನ್ನ ಕಣ್ಣಿಗೆ ಕಾಣುತ್ತದೆ. ಪ್ರಶ್ನೆ ಒಂಬತ್ತು. ಸಮೋಸವನ್ನು ವಾರಕ್ಕೆ ಮೂರು ಬಾರಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ಕ್ಯಾನ್ಸರ್, ಬಿ ಹೃದಯದ ಕಾಯಿಲೆ, ಸಿ ಸಕ್ಕರೆ ಕಾಯಿಲೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಸಮೋಸವನ್ನು ಸುಮಾರು ವಾರಕ್ಕೆ ಮೂರು ಬಾರಿ ತಿನ್ನುವುದರಿಂದ ಮಲಬದ್ಧತೆಯು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಪ್ರಶ್ನೆ ಹತ್ತು. ವೀರ್ಯವನ್ನು ಕುಡಿಯುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಯಾವುದೂ ಇಲ್ಲ, ಬಿ ಚರ್ಮದ ಸೋಂಕು, ಸಿ ಗರ್ಭಧಾರಣೆ ಮತ್ತು ಡಿ ವಯಸ್ಸಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಯಾವುದೂ ಇಲ್ಲ. ವೀರ್ಯವನ್ನು ಕುಡಿಯುವುದರಿಂದ ಅವರಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಆದರೆ ಸೋಂಕಿತ ಮನುಷ್ಯನ ವೀರ್ಯವನ್ನು ಕುಡಿಯುವುದರಿಂದ ಚರ್ಮದ ಕಾಯಿಲೆ ಆಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಹನ್ನೊಂದು. ಯಾವ ಕಾಳುಗಳಲ್ಲಿ ಪ್ರೋಟೀನ್ ಹೆಚ್ಚಾಗಿ ಕಂಡುಬರುತ್ತದೆ? ಆಪ್ಷನ್ಸ್: ಎ ಅವರೆಕಾಳು, ಬಿ ಕಡಲೆಕಾಳು, ಸಿ ಸೋಯಾಬೀನ್ ಮತ್ತು ಡಿ ಕಡಲೆಬೇಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋಯಾಬೀನ್. ಸೋಯಾಬೀನ್ ಕಾಳುಗಳಲ್ಲಿ ಪ್ರೋಟೀನ್ ಹೆಚ್ಚಾಗಿ ಇರುತ್ತದೆ.